ಆ
ಹಸ್ರಣ್ಣರ ಕಂಚಿಪ್ಪುವಣೆ ಮುಜುಕೋಡಿ ಮುಂದಾಲ ಕೊಟ್ಟರಿ ನಾರಾಯಣ ಚೆಟ್ಟಿ ಹೊಸಟ್ನಿದ್ದಾಲ ಕಡಂಬ ತಿಮ್ಮ ಚೆಟ್ಟಿ ಬಲ್ಲವ
ಆ ಆ
ರಾಜ್ಯಗಳ ಒಂದೇ ಕೂಟೇಲದ ಧರ್ಮಹಾದ ಮಣ್ಣೆಡೆ ಎಂಕಾಪುರಂಚಿನ ಕಡಲದ ಲೆಕ್ಕಾಚಾರ ಪ್ರಕಾರವಾದ ಮನೆ ಮಂಚವದ ಲೆಕ್ಕಾಚಾರ ಪ್ರಕಾರವಾದ ಮರತ್ತ ಮುದ್ದೆಳ್ಳೆ ನಾನು ಉಂಡು ಮಲ್ಪ ಒಂದ್ ಬತ್ತರ
ಹಾ ಆ
ವೇ ಪ್ರಕಾರವಾದ ರಾಜ್ಯಗಳ ಮಂದೆ ಮರ ಮುದ್ದೆಲ್ಡು ಉಂಡ ಒಂದು ಬತ್ತೆ ಯಾನ್ ಲೆತ್ತೆ ಯಾನ್ ಬುಡಿ ಎಂದು ಪಂಪಂಚನ ಪಕ್ಕಿ ಹಿತ್ತಿನ ಕೋಡೆಗೆ ಮನ್ಪಾದನ ದೈವಾದಿನತ್ತು ಅವೇ ಪ್ರಕಾರವಾದ ಸೇರ್ತಿನಂಚಿನ ಮಾಗಣದ ಗುತ್ತು ಮಣಸ್ತನದ ಕ್ಲೀನ್ ಎನ ದೈವಾದನ ಈ ಪುರ್ತುಗಳು ಎತ್ತುಕೊಂಡಾಡೊಂದು ಬತ್ತೆಂದು ಪನ್ಪಾದ ಗೊಪ್ಪ ಪನ್ಪಾದ ಗೊಪ್ಪ ದೇವೇನ ಬಿದ್ದುಗಾರ ಪಂಚಾಲ ಸಮ್ಮೇಲ ಸತ್ಯ ಜಿಟಿಯಲ್ಲಿ ತುಹಾರ ಮಲ್ತೊಂದು ಬರ್ಪೆ ಮೋಣಪ್ಪ ಚೆನ್ನಯ ರಾಮು
ಆ ಆ
ಒಂಜಿ ಕಾಲ ಆದಿದ್ದು ಒಂಜಿ ಕಾಲ ಆದಿ ವರ್ಷ ಪದುರಾರು ತಿಂಗಳು ಪೂರ್ಣ ಪಿಚ್ಚು ಸಮಯ
ಅಂಚ
ಗೋಪಿನಾಥ ದೇವನ್ನ ನಡೆ ಬರ್ಲ ಪುನಂಚಿನ ಬರ್ಲ ಸಮಯ ಸಂದರ್ಭಡು ದೇವರ ಕೊಂಜಿ ಗರ್ಭ ಗುಂಡಾಂಡ ಎಂಕೊಂಜಿ ಪಡ್ಡಾಯ ಗುಂಡ ಪಂಪಚನ ನೇಮದ ಕಟ್ಲೆ ಪೂರ್ವ ಪಿರಿಯಾಕಲು ಕಟ್ಟಲ್ಲ ಜನ ಕಟ್ಲೆ ಪ್ರಕಾರವಾದ ಆ ಕಾಲುಡು ನೇಮಕ ಮದನ ಕಟ್ಲೆ ಜನರ ಅವೇ ಪ್ರಕಾರವಾದ ಈ ಕಾಲುಡು ಮಗನ ದೇವರನ್ನ ಅಂಜಿ ಗುಂಡ ಕಿಚ್ಚಾದ ಅರೆಗು ಬೋಡಾಪನಂಚಿನ ಗರ್ಭಗುಂಡು ಕಟ್ಟಾಣಕ ರಾಜ್ಯ ಕೊಡ ಮಂದೆ ಕೊಂಜಿ ಪಡ್ಡಾಯ ಗುಂಡದ ಕಟ್ಲೆ ಪ್ರಕಾರವಾದ ಪೂರ್ವಾಪನಂಚಿನ ಯೋಗ್ಯವಾಯನ ಗಣಾಸ್ತಿಗೆ ಸರಿಯಾಯನಂಚಿನ ಮನೆ ಮಂಚಾನು ಪಿತ್ತು ಕುರುಡು ಪಪ್ಪಜನ ಭಕ್ತನಿಧಿ ಒಂದು ನಿಕುಲು ಸಂಸ್ಥಾನುಡು ಕೂಡಿಂಚಿ ಕೂಟತ್ತದರ ಮದಿತ್ತು ನಂಚಿನ ಮದಿಪು ಮಾಗನಿನು ಕೂಡ ಒಂದು ಕಟ್ಲೆಗೆ ಜೈದ ನಂಚಿನ ಮುಹೂರ್ತಗಳಿಗೆ ಹತ್ತದರ ಅವೇ ಪ್ರಕಾರವಾದ ಕೂಟೆಲ್ದ ಸಂಸಾರ ಎನ್ನ ಗುತ್ತು ಜಾಗ ಭಕ್ತದ ಕ್ಲಿನ ಗ್ರಾಮದ ಕ್ಲಿನ ಪತ್ತೊಂದಿರಡು ಕೇಂದ್ರಂಚಿನ ದಿನಮಾನ ಇರುಪಾಡ್ನಂಚಿನ ಸಾರಿ ಬುಡ್ಪಾನಂಚಿನ ಅರಿಯ ಪಂಚಾಂಗತ್ತ ಅವೇ ಪ್ರಕಾರವಾದ ಕಟ್ಲೆಗೆ ಜಯದಂಚಿನ ವೇಳೆಗಳಿಗೆ ಮಾಗಣದ ಧರ್ಮಹಾದ ಮನ್ನಡು ನಿಕ್ಲಿನ ಮಾತ ಕೂಡ ಒಂದು ನಿತದ ಪೊರ್ತುಗೋ ಮದೆ ಮುದಲಿಗೆ ನಿಕುಲು ಬತ್ತಿನ ಮಗನನ್ನು ಕೂಡ ಒಂದು ಏನನು ಒಂಜಿ ಲೆಕ್ಕಾಚಾರ ಪ್ರಕಾರವಾದ ಸತ್ಯದ ನುಡಿಗೆ ನುಡು ಸಾಯದ ಗಂಧ ಪತ್ತುಡು ಅವೇ ಪ್ರಕಾರವಾದ ಗೋಡಹಾಪನಂಚಿನ ಮನೆ ಮಂಚವನು ಪಿತ್ತುಕುರುಡು ಕಟ್ಟೆಗೆ ಜಯದನಂಚಿನ ವೇಳೆಗಳಿಗೆ ಮರಮುದೆರಡು ರಾಜ್ಯ ನಿಕುಲು ಕೂಡಂಡಾರ ಏನನೋ ಮಾಯೊಡ್ದು ಜೋಕೊಡುಂಟು ಮಲ್ಪವಾನ್ ಬತ್ತರು ಇಂಚಾಸನರ ಮರಮುದೆಲ್ಯಾನ ಉಂಡಾನಂಚಿನ ಪುರ್ತು ಗುತ್ತಿಟ್ಟು ನಮ್ಮ ಪಾಲುಗು ಗೋಪಾಲಕೃಷ್ಣ ದೇವಿರ ದಯದೇವಿರ ಹೆಚ್ಚು ಕಮ್ಮಿ ಎರವು ಮೆರವು ತಪ್ಪುದಾಂಗು ವಿಶ್ವಂಬ ತಪ್ಪು ಪಂಪಿನ ಕೆಂಡಾಸುಣರ.
ಅಂಚ ಆ ಆ ಅಂಚ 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 ಆ ಆ ಆ ಆ ಆ.